ಈ ಶಾಲೆಯಲ್ಲಿ ಸುಮಾರು ಹದಿನೈದು ದಿನಗಳಿಂದ ಕಷ್ಟಪಟ್ಟು ಇಬ್ಬರು ಶಿಕ್ಷಕರು ಇದ್ದಾರೆ. ಮೇಡಮ್ ಅವರು ಸುಮಾರು ಐವತ್ತು ಅರವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡ್ತಾರೆ. ಚಂದ್ರಪ್ಪ ಸರ್ ಅವರು ಇಲ್ಲೇ ಇದ್ದು ಗಡಿ ಭಾಗದಲ್ಲಿ ಇಷ್ಟೊಂದು ವಿಜೃಂಭಣೆ ಮಾಡಿರ್ತಕ್ಕಂಥ ಈ ಶಾಲೆಯ ಸಿಬ್ಬಂದಿ ವರ್ಗದವರೇ, ಈ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ನನ್ನ ನೆಚ್ಚಿನ ಗುರುವೃಂದದವರೇ ಹಾಗೂ ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂಥ ವಿವಿಧ ಕ್ಲಸ್ಟರ್ ಇಂದ ಆಗಮಿಸಿರ್ತಕ್ಕಂಥ ಎಲ್ಲ ತೀರ್ಪುಗಾರರೇ, ಪುಟಾಣಿ ಮಕ್ಕಳೇ, ಪ್ರತಿಭಾ ಕಾರಂಜಿ ಇಲಾಖೆಯಿಂದ ಸುಮಾರು ಹದಿನೈದು ವರ್ಷಗಳಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿ ಒಂಬತ್ತು ವರ್ಷಗಳಿಂದ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಮಕ್ಕಳಿಗೆ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳೊಂದಿಗೆ ಭಾರತದ ಕೀರ್ತಿ ಪರಂಪರೆಯನ್ನು ನೋಡ್ತಕ್ಕಂಥ ಒಂದು ಭಾಗ್ಯ ನಮ್ಗೆ ಇವಾಗ ಸಿಗ್ತಾ ಇದೆ ಅಂತ ಪುಟಾಣಿ ಮಕ್ಕಳಲ್ಲಿ ನೋಡ್ಬೋದು. ಇದಕ್ಕೆ ಶ್ರಮ ವಹಿಸಿರ್ತಕ್ಕಂಥ ಎಲ್ಲ ಶಾಲೆಗಳ ಶಿಕ್ಷಕರಿಗೆ ಧನ್ಯವಾದಗಳನ್ನು ನೀಡ್ತಾ, ತೀರ್ಪುಗಾರರಲ್ಲಿ ಒಂದು ವಿನಂತಿ, ಮಕ್ಕಳ ನೈಜ ಪ್ರತಿಭೆಯನ್ನ ಗುರುತಿಸಿ ಇಲ್ಲಿಂದ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ನೈಜತೆಯಿಂದ ಕೂಡಿರ್ಬೇಕಂತ ಹೇಳ್ತಾ ಇದೀವಿ. ಯಾಕಪ್ಪ ಅಂದ್ರೆ ಒಂದು ನಿದರ್ಶನ, ಪ್ಯಾರಿಸ್ ಒಲಿಂಪಿಕ್ ಅಲ್ಲಿ ನೋಡಿದ್ರಿ ಮೊನ್ನೆ ವಿನೇಶ್ ಫೋಗಟ್ ಕೇವಲ ನೂರು ಗ್ರಾಮ್ ಕಡಿಮೆ ಇದ್ದಿದ್ದಕ್ಕೆ ಡಿಸ್ಕ್ವಾಲಿಫೈ ಮಾಡಿದ್ರು. ಇದೀ ನಮ್ಮ ಭಾರತಕ್ಕಾದಂತ ಒಂದು ಅವಮಾನ ಅಂತ ಹೇಳ್ಬೋದು. ಆಕೆ ನೈಜ ಒಂದು ಒಂದು ಸ್ಫೂರ್ತಿಯನ್ನು ನಾವೆಲ್ಲ ತುಂಬ್ತೀವಿ ಅಂತ ಹೇಳ್ತಾ, ಯಾಕಪ್ಪ ಅಂದ್ರೆ ನೈಜತೆಯಿಂದ ಕೂಡಿರ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸತ್ಯಣ್ಣವರು ಅವಾಗಲೇ ಹೇಳ್ತಾ ಇದ್ರು, ಅವ್ರು ರೋಟರಿ ಕ್ಲಬ್ ಸೆಂಟರ್ ಆಗಿದ್ದಾರೆ, ಅಧ್ಯಕ್ಷರಾಗಿರೋದ್ರಿಂದ ಅವರ ಕ್ಲಬ್ ಇಂದ ಏನೇನು ಉಚಿತವಾಗಿ ಸಿಗ್ತಾ ಇದೆ ಸರ್ಕಾರಿ ಶಾಲೆಗಳಿಗೆ ಎಲ್ಲವನ್ನು ಸುಮಾರು ಎಂಟು ವರ್ಷಗಳಿಂದ ನೀಡ್ತಾ ಇದ್ದಾರೆ. ಎರಡನೇ ಸರಿ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ವಿಶೇಷ ಕಾಳಜಿ ನಮ್ಮ ಸರ್ಕಾರಿ ಶಾಲೆಗಳೇ ಅಂತ ಹೇಳ್ತಾ ನಮ್ಮ ಈ ಕ್ಲಸ್ಟರ್ನ ಎಲ್ಲಾ ಶಾಲೆಯ ಶಿಕ್ಷಕರ ಪರವಾಗಿ, ವೇದಿಕೆ ಪರವಾಗಿ ಅವರಿಗೆ ಗಟ್ಟಿ ಚಪ್ಪಾಳೆ ಧನ್ಯವಾದಗಳನ್ನು ಹೇಳೋಣ. ಮುಂದೆ ಕೂಡ ನಮ್ಗೆಲ್ಲ ಸರ್ಕಾರಿ ಶಾಲೆಗಳು ಮಾಡ್ತಾರೆ ಅಂತ ಹೇಳ್ತಾ ಎರಡು ಮಾತನ್ನು ನಾವು ಮಾತಾಡೋ ಅವಕಾಶ ಕೊಟ್ಟ ವೇದಿಕೆಗೆ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.